ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಮೂಲ ಕಾಂಗ್ರೆಸ್ಸಿಗರಿಗೆ ಗೌರವ ನೀಡದೆ ಚುನಾವಣೆಯಲ್ಲಿ ತಮ್ಮ ಗೆಲುವಿಗೆ ಸಹಕರಿಸಿದ ಎಲ್ಲರನ್ನ ಕಡೆಗಣಿಸ್ತಾ ಬಂದಿದ್ದಾರೆ ಎಂದು ಸಾಗರ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಹಕ್ರೆ ಮಲ್ಲಿಕಾರ್ಜುನ್ ಅವರು ಆರೋಪವನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಈ ದಿನ ತಮ್ಮ ಬೆಂಬಲಿಗರ ಸಮೇತ ಅವರು ಬಿಜೆಪಿಗೆ ಜೈ ಎಂದ್ರು. ನಾಮಪತ್ರ ಸಲ್ಲಿಕೆ ವೇಳೆ ಗೋಪಿ ವೃತ್ತದಲ್ಲಿ ನಡೆದ ಸಮಾವೇಶದಲ್ಲಿ ಹಲವಾರು ಬೆಂಬಲಿಗರ ಜೊತೆ ಬಿಜೆಪಿಗೆ ಜೈ ಎಂದ್ರು.
ಬೆನ್ನು ಮೂಳೆಯನ್ನ shivamogga ಜಿಲ್ಲೆನಲ್ಲಿ ಮುರಿದಂತ ಪರಿಣಾಮ ವ್ಯಕ್ತ ಆಗ್ತಾ ಇದೆ. ಶಿಕಾರಿಪುರದ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾಗಿದ್ದವರು, ಕುರುಬ ಸಮಾಜದ ಪ್ರಭಾವಿ ಮುಖಂಡ ಸನ್ಮಾನ್ಯ ಹುಲ್ಮಾರ್ ಮಹೇಶ್ ರವರು ಬಿಜೆಪಿಯನ್ನು ಸೇರ್ತಾ ಇದ್ದಾರೆ. ಸನ್ಮಾನ್ಯ yadiyurappa ನವರು ಅವರಿಗೆ ಬಿಜೆಪಿಯ ಶಾಲನ್ನ ಹೊದಿಸೋದ್ರ ಮುಖಾಂತರ ಪುರಸಭಾ ಸದಸ್ಯ, ಶಿಕಾರಿಪುರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಹುಲ್ಮಾರ್ ಮಹೇಶ್ ಅವರು ಸಾವಿರಾರು ಬೆಂಬಲಿಗರೊಂದಿಗೆ ಪುರಸಭಾ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಿಜೆಪಿಯನ್ನ ಸೇರಿದ್ದಾರೆ. ಅವರಿಗೆ ಸ್ವಾಗತ. ಅದೇ ರೀತಿಯಲ್ಲಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಕಾಗೋಡು ತಿಮ್ಮಪ್ಪನವರ ಸಮೀಪವರ್ತಿ ಸನ್ಮಾನ್ಯ ಹಕ್ರ ಮಲ್ಲಿಕಾರ್ಜುನ್ರವರು ಹರತಾಳು ಹಾಲಪ್ಪನವರ ನೇತೃತ್ವದಲ್ಲಿ ಇವತ್ತು ಬಿಜೆಪಿಯನ್ನ ಸೇರಿದ್ದಾರೆ. ಗಂಗಾಧರಪ್ಪ ಕೌಲಿ, ಶಿರಾಳಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಿಜೆಪಿಯನ್ನ ಸೇರಿದ್ದಾರೆ, ಅವರಿಗೆ ಸ್ವಾಗತ. ಅದೇ ರೀತಿ ಪರಶುರಾಮ್ ರವರು ಸೊರಬ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಯನ್ನ ಸೇರಿದ್ದಾರೆ. ಈ ಎಲ್ಲ ಗಣ್ಯರಿಗೆ ಹಾರ್ದಿಕವಾದಂತಹ ಸ್ವಾಗತವನ್ನ ಸನ್ಮಾನ್ಯ ಚಂದ್ರಶೇಖರ್ ಕಾಂಗ್ರೆಸ್ನ ಕಾರ್ಯದರ್ಶಿಗಳು, ಅನೂಪ್ ಕುರುಬ ಸಮಾಜದ ಮುಖಂಡರು ಇವತ್ತು ಪಕ್ಷವನ್ನು ಸೇರಿದ್ದಾರೆ. ಇವರೆಲ್ಲರಿಗೆ ಸ್ವಾಗತವನ್ನು ಬಯಸ್ತಾ ದೇವರಾಜ್ ಶಿಂದೆ, ಪ್ರಭಾವಿ ನಾಯಕ MD Devaraj Shinde ಅವರು ಪಕ್ಷವನ್ನು ಸೇರಿ ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಜೆಡಿಎಸ್ನ ಪರಮೋಚ್ಚ ನಾಯಕ, ಅಭಿವೃದ್ಧಿಯ ಹರಿಕಾರ, ಈ ರಾಜ್ಯದಲ್ಲಿ yadiyurappa ನವರು ಉಪಮುಖ್ಯಮಂತ್ರಿಯಾಗಿ, ಅಂದು ಮುಖ್ಯಮಂತ್ರಿಯಾಗಿ.